ಎರಡನೇ ವಿಚಾರ, ಈ ಚುನಾವಣೆಯಲ್ಲೂ ಕೂಡ ಬಿ ಜೆ ಪಿ ದೊಡ್ಡ ಮಟ್ಟದಲ್ಲಿ ಪಂಚಾಯಿತಿವಾರು ಹಣವನ್ನು ಹಂಚಿದೆ. ಅದರಲ್ಲೂ ಕೂಡ ಅವರು ಹಣ ಹಂಚಿದ್ರು ಕೂಡ ಮೈಸೂರು ಭಾಗದಲ್ಲಿ ಅವರು ದೊಡ್ಡ ಮಟ್ಟದಲ್ಲಿ ವಿಫಲರಾಗಿದ್ದಾರೆ. ಜಿಲ್ಲಾ ಕಾಂಗ್ರೆಸ್, ಮೂರನೇ ವಿಚಾರ, ಜಿಲ್ಲಾ ಕಾಂಗ್ರೆಸ್ ಇಡೀ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಗ್ರಾಮ ಜನಾಧಿಕಾರ ಸಮಾವೇಶ, ಗ್ರಾಮದಲ್ಲಿರೋ ಜನರಿಗೆ ಅಧಿಕಾರ ಕೊಡುವಂಥ ಸಮಾವೇಶ ನಮಗೆ ಹೆಚ್ಚು ಯಶಸ್ಸನ್ನು ಕೊಟ್ಟಿದೆ. ಬಿ ಜೆ ಪಿ ನಡೆಸಿದಂಥ, ಅಂದರೆ ನಮ್ಮ ತತ್ವ ಸಿದ್ಧಾಂತಗಳೇನಿತ್ತು, ಗ್ರಾಮ ಸ್ವರಾಜ್ ಸಮಾವೇಶ, ನಮ್ಮ ರಾಷ್ಟ್ರಪಿತ ಗಾಂಧಿಯವರ ದೊಡ್ಡ ಕನಸು ಗ್ರಾಮ ಸ್ವರಾಜ್, ಅದನ್ನು ಅವರು ಕಾಪಿ ಮಾಡಿ ನಡೆಸಿದಂಥ ಸಮಾವೇಶ ದೊಡ್ಡ ಮಟ್ಟದಲ್ಲಿ ವಿಫಲತೆ ಕಂಡಿದೆ. ಮತ್ತು ಪ್ರಮುಖವಾಗಿ ನಾನು ಒಂದು ಎಸ್ ಟಿ ಸೋಮಶೇಖರ್ ಅವರು ಪತ್ರಿಕಾ ಹೇಳಿಕೆಯಲ್ಲಿ ಉಸ್ತುವಾರಿ ಸಚಿವರು ಬಿ ಜೆ ಪಿಯ ಇತಿಹಾಸದಲ್ಲಿ ಮೈಸೂರು ಭಾಗದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದಯಮಾಡಿ ತಾವು ಉಸ್ತುವಾರಿ ಸಚಿವರು, ದಯಮಾಡಿ ತಾವು ದಾಖಲೆಗಳನ್ನ ಬಿಡುಗಡೆ ಮಾಡಿ. ಇಲ್ಲ ಅಂತಂದರೆ ತಾವು ಅನುಮತಿ ಕೊಟ್ಟರೆ ನಾನು ಪಾರ್ಟಿ ಪರವಾಗಿ ನಮ್ಮ ಪಾರ್ಟಿ ಪದಾಧಿಕಾರಿಗಳು ನಮ್ಮ ಸಮ್ಮುಖದಲ್ಲಿ ಒಂದು ನಿಯೋಗ ನಿಮ್ಮ ಹತ್ರ ಬರ್ತೀವಿ. ತಾವು ಯಾವ ಆಧಾರದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಬಿ ಜೆ ಪಿ ಇತಿಹಾಸ ಸೃಷ್ಟಿಸಿದೆ ಅನ್ನೋ ವಿಚಾರವನ್ನು ದಾಖಲೆಗಳ ಸಮೇತ ಕೊಟ್ಟರೆ ನಾನು ಅದನ್ನು ರಾಜ್ಯಕ್ಕೆ ತಲುಪಿಸುವಂಥ ಮತ್ತು ನಮ್ಮ ರಾಜ್ಯದ ಹೈಕಮಾಂಡ್ ತಲುಪಿಸುವಂಥ ಕೆಲಸ ಮಾಡ್ತೀನಿ. ಅದರಿಂದ ತಾವು ಅನುಮತಿ ಕೊಡಬೇಕು ಅಂತ.